ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. Friends, IPL 2025ನಲ್ಲಿ ಇವತ್ತು ನಮ್ಮ RCB ತಂಡ ಮತ್ತು ಕೆಕೆಆರ್ ತಂಡಗಳು ಮೊದಲನೇ ಮ್ಯಾಚನ್ನು ಆಡ್ತಾ ಇವೆ. ಇದೊಂದು ಜಿದ್ದಾಜಿದ್ದಿನ ಕಾಳಗ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ RCB ಮತ್ತು ಕೆಕೆಆರ್ ತಂಡಗಳ ಮಧ್ಯೆ ನಾವು ಯಾವಾಗಿನಿಂದಲೂ ಕೂಡ ರೈವಲ್ರಿಯನ್ನು ನೋಡ್ಕೋತಾ ಬರ್ತಾ ಇದ್ದೇವೆ. ಅದು ಕೂಡ ನಾವು ಇವತ್ತು ಕಾಣಬಹುದು ಅಂತ ಹೇಳಬಹುದು. ಇನ್ನು ನಮ್ಮ RCB ತಂಡದ್ದು ಕೆಕೆಆರ್ ವಿರುದ್ಧ ಪ್ಲೇಯಿಂಗ್ 11 ಪ್ರಕಟವಾಗಿದೆ. ಹಾಗಾದ್ರೆ ಪ್ಲೇಯಿಂಗ್ 11 ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅಂತ ನೋಡಿದರೆ, ಓಪನರ್ಸ್ಗಳಾಗಿ Virat Kohli ಮತ್ತು ಫಿಲ್ ಸಾಲ್ಟ್ ಅವರು ಬರುತ್ತಾರೆ. ಮೂರನೇ ಕ್ರಮಾಂಕದಲ್ಲಿ Rajat Patidar ಅವರು ಬರುತ್ತಾರೆ. ನಾಲ್ಕನೇ ಕ್ರಮಾಂಕದಲ್ಲಿ Liam Livingston ಅವರು ಬರುತ್ತಾರೆ. ಐದನೇ ಕ್ರಮಾಂಕದಲ್ಲಿ ಪಾಂಡ್ಯ ಅವರು ಬರುತ್ತಾರೆ. ಆರನೇ ಕ್ರಮಾಂಕದಲ್ಲಿ ಜಿತೇಶ್ ಶರ್ಮಾ ಅವರು ಬರುತ್ತಾರೆ. ಏಳನೇ ಕ್ರಮಾಂಕದಲ್ಲಿ ಟಿಮ್ ಡೇವಿಡ್ ಅವರು ಬರುತ್ತಾರೆ. ಎಂಟನೇ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್ ಅವರು ಬರುತ್ತಾರೆ. ಒಂಬತ್ತನೇ ಕ್ರಮಾಂಕದಲ್ಲಿ ಸುಯಶ್ ಶರ್ಮಾ ಅವರು ಬರುತ್ತಾರೆ. 10ನೇ ಕ್ರಮಾಂಕದಲ್ಲಿ ಯಶ್ ದಯಾಳ್ ಅವರು ಬರುತ್ತಾರೆ. 11ನೇ ಕ್ರಮಾಂಕದಲ್ಲಿ ಜೋಶ್ ಹೇಜಲ್ವುಡ್ ಅವರು ಬರುತ್ತಾರೆ. ಇನ್ನು ಲಾಸ್ಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರಸಿಕ್ ದರ ಅವರು ಬರ್ತಾರೆ ಅಂತ ಹೇಳ್ಬೋದು. ಇದು ಫ್ರೆಂಡ್ಸ್, ನಮ್ಮ RCB ತಂಡದ ಬಲಿಷ್ಠ ಪ್ಲೇಯಿಂಗ್ 11 ಅಂತ ಹೇಳ್ಬೋದು. ಇವತ್ತು ಕೆಕೆಆರ್ ತಂಡದ ವಿರುದ್ಧ ಇವರೇ 100% ಆಗಿ ಕಣಕ್ಕಿಳಿಯುತ್ತಾರೆ. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.